ಗಿರಿಜಾ, ನನ್ನ ತಪ್ಪಾಗೈತಿ, ನನಗೆ ಕ್ಷಮಿಸ್ಬಿಡ್ತೀಯ ಗಿರಿಜಾ? ಇನ್ನು ಮುಂದೆ ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ. ಮಾಡಬಾರ್ದು ತಪ್ಪು ಮಾಡಿದೆ, ನಿನಗೆ ಮೋಸ ಮಾಡಿದೆ, ನಿಮ್ಮ ಅತ್ತಿಗೆ ಮೇಲೆ ಕಣ್ಣಾಕ್ದೆ. ನೀಲಾ ಅವರೇ, ನನ್ನ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ತಪ್ಪನ್ನು ಅರಿವು ನನಗಾಗಿದೆ, ಕ್ಷಮಿಸ್ತೀರಾ ನೀಲಾ ಅವರೇ?
ಏನು ಹೇಳ್ತಾ ಇದ್ದೀರಾ? ನಮ್ಮ ಅತ್ತಿಗೆ ಮೇಲೆ ಕಣ್ಣಕ್ಕಿದ್ದು ನಿಜಾನ? ನಮ್ಮ ಅತ್ತಿಗೆ ಅಲ್ಲ, ನಾನೇ ನಂಬಿರ್ಲಿಲ್ಲ. ಆದ್ರೆ ನೀವು ಈ ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ರೀ. ದೇವ್ರಂತ ನಮ್ಮ ಅತ್ತಿಗೆ ನಮ್ಮನ್ನ ನನ್ನನ್ನು ಜೋಪಾನ ಮಾಡಿ ನನ್ನ ಮಗಳನ್ನ ಬೆಳೆಸಿ ಎಲ್ಲ ಮಾಡಿದ್ರು. ನೀವು ಈ ರೀತಿ ಮಾಡಿದ್ರ?
ಅದೇನು ಮಂಕ್ ಕವ್ದಿತ್ತೋ ಗೊತ್ತಿಲ್ಲ ಗಿರಿಜಾ, ಬರೇ ಹುಡುಗಿರ ಚಟ ಇತ್ತು. ಆದರೆ ಇವಳು ಮಾಡಿರೋ ಮೋಸಕ್ಕೆ ಇನ್ಯಾವತ್ತೂ ಯಾರನ್ನೂ ನಂಬಾರ್ದು ಅಂತ ಅನ್ನಿಸ್ಬಿಡ್ತು ನನಗೆ. ಹೆಂಡತಿ ಮಗುನೇ ಗತಿ. ನನ್ನ ಮಗಳು ನನ್ನ ಮಹಾಲಕ್ಷ್ಮಿ ಇದ್ದಂಗೆ. ನನ್ನ ಕ್ಷಮಿಸ್ತೀಯಾ? ನಮ್ಮ ಮನೆಗೆ ನಾವು ಹೋಗೋಣವಾ?
ಅದೇ ಕ್ಷಮಿಸಕ್ಕಾಗುತ್ತೆ ರೀ? ಇಷ್ಟು ದಿನ ನೀವು ಮೋಸ ಮಾಡಿ ನನ್ನನ್ನು ಬಿಟ್ಟು ಹೋಗಿ, ಹಾಂ ನೀವು ಈ ಬಂದು ಕ್ಷಮಿಸು ಅಂದ್ರೆ ಒಂದು ಹೆಂಡತಿ ಎಲ್ಲಾನು ಹಂಚ್ಕೋತಾಳೆ. ಒಂದು ಏನೋ ತರಕಾರಿ ಇಲ್ಲ, ಮೊಸರು ಇಲ್ಲ, ಮಜ್ಜಿಗೆ ಇಲ್ಲ, ಸರಿ ಆಯಿತು, ಫ್ರೆಂಡ್ಶಿಪ್ನ ಎಲ್ಲ ಸೇರ್ ಮಾಡ್ಕೋತಾಳೆ. ಆದರೆ ನೀವು ನಿಮ್ಮ ದೇಹನೇ ಸೇರ್ ಮಾಡ್ಕೊಂಡಿರೋರ ಜೊತೆ ನನ್ನ ಜೀವನ ಮಾಡೋಕ್ಕಾಗಲ್ಲ. ಅಲ್ಲ, ಒಂದು ಹುಡುಗಿಗೆ ಗಂಡನೇ ಸರ್ವಸ್ವ ಆಗಿರ್ತಾನೆ, ಅವನ್ ಬಿಟ್ಟರೆ ಅವಳಿಗೆ ಬೇರೆ ಪ್ರಪಂಚನೇ ಇರೋದಿಲ್ಲ. ಆದರೆ ನೀವು ಹೋಗಿ ಇನ್ನೊಬ್ಬ ಜೊತೆ ಸಂಸಾರ ಮಾಡಿ ಬಂದು ನನ್ನ ಹತ್ರ ಇರ್ತೀನಿ ಅಂದ್ರೆ ನನಗೆ ಹೇಗ್ರಿ ಆಗುತ್ತೆ? ನೀವು ನಾಯಿ ಮುಟ್ಟಿದ ಮೊಡಕೆ ತಾನೇ.
ತಪ್ಪಾಗಿದೆ, ಏನು ಮಾಡಲಿ, ಕ್ಷಮಿಸ್ಬಿಡು ಪ್ಲೀಸ್.
ಗಿರ್ಜಾ, ನಾನೊಂದು ಮಾತು ಹೇಳ? ನಾನೊಂದು ಮಾತು ಹೇಳಿದ್ರೆ ನೀನು ನಂಬ್ತೀಯಾ ಗಿರ್ಜಾ? ಅದಕ್ಕೆ ನೀವು ಸಾವಿರ ಮಾತು ಹೇಳಿ ನಾನು ನಂಬ್ತೀನಿ, ಯಾಕಂದ್ರೆ ನಿಮ್ಮನ್ನು ಬಿಟ್ಟರೆ ನಾನು ಯಾರನ್ನೂ ನಂಬಲ್ಲ. ಅದಕ್ಕೆ ಗಿರಿಜಾ, ಬದುಕಲ್ಲಿ ಕಷ್ಟ ಸುಖ ಎಲ್ಲ ಹೆಣ್ಣಿಗೆ ಬರೋದಮ್ಮ, ಗಂಡಿಗೂ ಬರುತ್ತೆ ಇಲ್ಲ ಅನ್ನಂಗಿಲ್ಲ, ಆದರೆ ಜಾಸ್ತಿ ಬರೋದು ಹೆಣ್ಣಿಗೆನೆ. ನೋಡು, ನೀನು ಈಗ ಅವ್ರು ಬಂದಿದ್ದಾರೆ, ಕ್ಷಮೆ ಕೇಳಿದ್ದಾರೆ, ಅವ್ರ ತಪ್ಪಿನರು ಅವ್ರಿಗಾಗಿದೆ, ಶಿಕ್ಷೆನೂ ಅನುಭವಿಸಿದ್ದಾರೆ. ಪಾಪ ಅವಳ ಹತ್ರ ನರಕನೇ ಕೊಟ್ಬಿಟ್ಟಿದ್ದಾಳೆ ಅವಳು. ಇವನ್ನ ಹಾಸಿಗೆ ಬಿಟ್ಟು ನಿನ್ನ ನಮ್ಮೇಲಿರೋ ಸೇಡಿಗೆ ಹಾಸಿಗೆ ಬಿಟ್ಟು ಹೇಳ್ದಂಗೆ ಮಾಡಿಬಿಟ್ಟಿದ್ದಾಳೆ. ಏನು ಮಾಡೋಕ್ಕಾಗಲ್ಲ, ಅವನು ತಪ್ಪಿನ ಅರಿವು ಅವಂಗಾಗಿದೆ. ನೀನು ಕ್ಷಮಿಸ್ಬಿಡೋದು ನಾನು ಒಳ್ಳೇದು ಅಂತೀನಿ ಗಿರಿಜಾ. ಯಾಕಂದರೆ ನಾವು ಹೆಣ್ಣಾಗಿ ಮನೇಲಿ ಲಕ್ಷ್ಮಿಯಾಗೆ ಇರಬೇಕು ಹೊರತು ರಾಕ್ಷಸಿಯಾಗೆಲ್ಲ. ನಾವು ಅವ್ರು ಬಂದ ತಕ್ಷಣ ಬರ್ರಿ, ನೀರು ಕುಡಿತೀರಾ, ಊಟ ಮಾಡ್ತೀರಾ, ಸರಿ ಕಾಲು ನೋಯ್ತಾ ಇದೆಯಾ, ಕಾಲು ಹೊತ್ತಲ್ಲ, ಏನರಿ ಏನು ಪ್ರಾಬ್ಲಮ್ಮು ಅಂತ ಕೇಳಿದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ. ರೀ ಬಂದ್ರಾ, ಎಷ್ಟೊತ್ತನ ಎಲ್ಲಿ ಹೋಗಿದ್ರಿ ರೀ, ಬೆಳಗಿಂದ ನಾನು ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಎತ್ತಿಲ್ಲ ಅಲ್ರಿ, ಯಾರ ಜೊತೆ ಮಾತಾಡ್ಕೊಂಡು ನಿಂತಿದ್ರಿ, ಬಿಸಿನೇ ಬರ್ತಾ ಇತ್ತು, ಯಾರು ಯಾರು ಫೋನ್ ಹಚ್ಚಿದ್ಲು, ಯಾವಾಗ ಹಚ್ಚಿದ್ಲು, ಈ ರೀತಿ ನಾವು ಗಂಡ ಕೇಳೋದ್ರಿಂದ ಅವ್ರಿಗೆ ತಲೆಯಲ್ಲಿ ಸಿಟ್ಟು ಬರುತ್ತೆ. ಇವಳೇನಪ್ಪ, ನಾನು ಅಲ್ಲಿ ಯಾರೋ ಕ್ಲೈಂಟ್ ಜೊತೆ ಮಾತಾಡಿದ್ರು ಇವಳು ಈ ರೀತಿ ತಿಳ್ಕೊತಾಳಲ್ಲ, ನಾನು ಎಲ್ಲೋ ಹೋಗಿದ್ರು ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾಳಲ್ಲ, ದುಡಿಯೋಕ್ ತಾನೇ ಹೋಗಿರ್ತೀನಿ ಅಂತ ಅವ್ರ ಮನಸ್ಸಲ್ಲಿ ಬಂದು ಅವ್ರಿಗೂ ಬೇರೆ ಕಡೆ ಮನಸ್ಸು ವಾಲಕ್ಕೆ ಚಾಲು ಆಗುತ್ತೆ. ಅದೇನು ಗಂಡ ಬಂದ ತಕ್ಷಣ ರೀ ಬನ್ನಿ ಕೂತ್ಕೊಳ್ಳಿ, ನೀರು ಕುಡೀರಿ ಅಂತ ಸಮಾಧಾನವಾಗಿ ಮಾತಾಡಿ. ರೀ ನಾನು ಬೆಳಗ್ಗೆಯಿಂದ ಫೋನ್ ಮಾಡಿದೆ, ನೀವು ಯಾಕೋ ಎತ್ತಾ ಇಲ್ಲ ರೀ, ಏನಾಗಿತ್ತು ಫೋನಿಗೆ? ಬ್ಯುಸಿನೇ ಬರ್ತಾ ಇತ್ತಪ್ಪ, ಅದಕ್ಕೆ ಕೇಳಿದೆ ಅಂದ್ರೆ ಪ್ರೀತಿಲೇ ಕೇಳೋದಿರುತ್ತೆ. ಆವಾಗ ಅವರು ಇಲ್ಲಮ್ಮ ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಹಿಂಗೆ ಒಬ್ರ ಜೊತೆ ಮಾತಾಡ್ತಾ ಇದ್ದೆ ಅಂತ ಖುಷಿಲೇ ಹೇಳ್ತಾರೆ. ಇಲ್ಲ ಅದನ್ನು ಬಿಟ್ಟು ಯಾವ ಜೊತೆ ಮಾತಾಡ್ತಾ ಇದ್ದೆ ಅಂದರೆ ಅವಳು ರಾಂಗ್ ಆಗಿಬಿಡ್ತಾರೆ. ಅದಕ್ಕೆ ಗಂಡ ಬಂದ ತಕ್ಷಣ ರೀ ಇಷ್ಟೊತ್ತಾಕ್ ಮಾಡಿದ್ರಿ, ಯಾವ ನೋಡಕ್ಕೆ ಹೋಗಿದ್ರಿ, ಯಾವಕ್ಕಿನ್ ನೋಡಕ್ಕೆ ಹೋಗಿದ್ರಿ ಅಂತ ಅಂದರೆ ಅವ್ರಿಗೆ ಹ್ಞೂ ನೋಡಕ್ಕೆ ಹೋಗಿದ್ದೆ ಅಂದ್ರೂ ಇವಳು ಇಲ್ಲ ಅನ್ನೋದೇ ಕರೆ, ನೋಡಿದ್ರೂ ಇವಳು ಅನ್ನೋದೇ ಕರೆ, ಸರಿ ಆಯಿತು ಬಿಡು, ನಾವು ಅಲ್ಲೇ ಯಾರನ್ನ ನೋಡ್ಕೊಂಡ್ರೆ ನಮ್ಗೆ ಅದು ಸಿಗುತ್ತೆ ಅಂತ ಹೋಗ್ಬಿಡ್ತಾರೆ. ಅದನ್ನು ನಾನು ಹೇಳೋದು, ಅವ್ರ ಮನಸ್ಸಲ್ಲಿ ಕೆಟ್ಟಾಗಿ ಮಾಡೋದು ಹೆಣ್ಣೆ, ಒಳ್ಳೆಯವ್ರನ್ನಾಗಿ ಮಾಡೋದು ಹೆಣ್ಣೆ. ಅದನ್ನು ನೀನು ತಿಳ್ಕೊ. ಯಾವತ್ತೂ ಹೆಣ್ಣು ಮೃದುವಾಗಿರ್ಬೇಕು ಹೊರತು ಒರಟಾಗಲ್ಲ. ಮಕ್ಕಳನ್ನು ನೋಡ್ಕೋದ್ರಲ್ಲಿ ಅಷ್ಟೇ ಹೇಳ್ತೀನಿ ಗಿರಿಜಾ, ಪ್ರೀತಿಯಿಂದ ಇದ್ದರೆ ತಾನೇ ಮಕ್ಕಳು ಪ್ರೀತಿಯಿಂದ ಇರ್ತಾರೆ. ನೀನು ಅವಾಗೆಲ್ಲ ಅತ್ತೆ ಮಾತು ಕೇಳಿ ಇವ್ರನ್ನೇ ಇದು ಮಾಡಿರ್ಬೋದು, ಅದಕ್ಕೆ ಅವ್ರು ಹಾಗಾಗಿದ್ದಾರೆ. ಅವ್ರ ತಪ್ಪಿನ ಅರಿವು ಅವ್ರಿಗಾಗಿದೆ ಅಲ್ಲ, ಕ್ಷಮಿಸ್ಬಿಡು. ಆದರೂ ಅದಕ್ಕೆ ಅವರು ಎಷ್ಟು ಹೆಣ್ಮಕ್ಳ ಜೊತೆ ಎಲ್ಲ ಇದ್ದಾರೆ, ಈಗ ನಾನು ಅವನ ಜೊತೆ ಹೇಗೆ ಸಂಸಾರ ಮಾಡಲಿ? ಅದೇನು ಅವರ ಇದ್ರೆ ಏನಾಯಿತು, ಗಂಡು ಹೆಣ್ಮಕ್ಳ ಜೊತೆ ಇದ್ರೇನು ಗಂಡು ಮಕ್ಕಳ ಜೊತೆ ಇದ್ರೇನು, ಒಂದು ಗಂಡು ಹತ್ತು ಮದುವೆ ಆಗೋ ಇದು ಇದೆ. ಆದರೆ ಹೆಣ್ಣು ಒಬ್ಬರನ್ನೇ ಮದುವೆ ಆಗಬೇಕು, ಒಬ್ಬರಿಗೆ ಮನಸ್ಸು ಕೊಡಬೇಕು ಅನ್ನೋದಿದೆ. ಆದರೆ ಈಗ ತಪ್ಪಿನ ಅರಿವಾಗಿ ಇನ್ನು ಮುಂದೆ ನಿನ್ನ ಜೊತೆ ಜೀವನ ಮಾಡ್ತೀನಿ ಅಂತ ಬಂದಾಗ ನೀನು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ಇದನ್ನೇ ಬೆಳೆಸ್ಕೊಂತ ಹೋಗಬೇಡ ಪ್ಲೀಸ್. ಸರಿ ಅದಕ್ಕೆ ಈಗ ನನ್ನ ಜೀವನದಲ್ಲಿ ನನ್ನ ತಾಯಿ ಅಂತೂ ಇಲ್ಲ, ಇನ್ನು ಮುಂದೆ ನೀವೇ ನನ್ನ ತಾಯಿ, ನೀವು ಹೇಳ್ದಂಗೆ ನಾನು ಇದು ಮಾಡ್ತೀನಿ, ನಾನು ಅವ್ರನ್ನ ಕ್ಷಮಿಸ್ತೀನಿ.
ನೀಲಾ ಅವರೇ, ನಿಮ್ಮ ಮನಸ್ಸು ಎಷ್ಟು ಒಳ್ಳೆಯದು. ನಾನು ನಿಮ್ಗೆ ಎಷ್ಟು ಕೆಟ್ಟದಾಗಿ ಬಯಸ್ದೆ, ಯಾರೂ ಇಲ್ಲದೆ ಇದ್ದ ಸಮಯದಲ್ಲಿ ನಿಮ್ಮನ್ನು ಕೆಟ್ಟದಾಗೂ ಕೂಡ ನಡೆಸ್ಕೊಂಡೆ. ನನ್ನ ತಪ್ಪಾಯಿತು ನೀಲಾ ಅವರೇ, ತಪ್ಪಾಯಿತು, ಕ್ಷಮಿಸ್ಬಿಡಿ. ನಿಮ್ಮ ಮೇಲೆ ಕೆಟ್ಟ ಕಣ್ಣು ಹಾಕ್ಬಿಟ್ಟೆ ನಾನು. ಇನ್ನು ಮುಂದೆ ನಿಮ್ಮನ್ನು ನನ್ನ ತಂಗಿ ಥರ ನೋಡ್ಕೋತೀನಿ.
ಇದೇ ನನಗೆ ಬೇಕಾಗಿರೋದು. ಇದೇ ಇದೇ ರೀತಿ ನನಗೆ ನನ್ನ ಗಂಡ ಒಬ್ಬರೇ ನನ್ನ ಜೊತೆ ಇರಬೇಕೆ ಹೊರತು ಹೊರಗಂಡಸರೆಲ್ಲ ನನಗೆ ಅಣ್ಣ ತಮ್ಮ ಆಗಿರಬೇಕು ಅನ್ನೋದೇ ನನ್ನ ಆಸೆ.
ನಿಮ್ಮ ಒಳ್ಳೆ ಮನಸ್ಸಿಗೆ ಒಳ್ಳೇದಾಗುತ್ತೆ ನೀಲಾ ಅವರೇ, ನನ್ನನ್ನು ಕ್ಷಮಿಸ್ಬಿಡ್ತೀರಾ?
ಏ ಛೇ ಛೇ, ನೀವು ನನ್ನ ಖಾಲಿ ಬೀಳ್ಬಾರ್ದು, ಹೇಳಿ ಹೇಳಿ ಮೇಲೆ.
ನೀಲಾ ಅವರೇ, ನಾನು ಗಿರ್ಜಾನ ನನ್ನ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನನ್ನ ತಾಯಿ ಒಬ್ಬಳೇ ಇದ್ದಾಳೆ. ಇನ್ನು ಮುಂದೆ ಅವಳ ಜೊತೆ ನಾನು ಚೆನ್ನಾಗಿ ಜೀವನ ಮಾಡ್ತೀನಿ. ನಾನು ಈ ಊರೇ ಬಿಟ್ಟು ದೂರ ಹೋಗಿ ಅವ್ರನ್ನ ಕರ್ಕೊಂಡು ಬದುಕ್ತೀನಿ. ನೋಡೋಣ, ಆದರೆ ಮತ್ತೆ ಭೇಟಿ ಆಗೋಣ.
ಸರಿ ಅದಕ್ಕೆ ಒಂದು ಮಾತು ಹೇಳ್ತೀನಿ, ಒಪ್ಕೋತೀರಾ? ಅಣ್ಣ ನಿನಗೂ ಕೂಡ. ಅಪ್ಪ ಅಪ್ಪ, ನೀ ನನ್ನ ಅಪ್ಪನ?
ನೋಡ್ದಪ್ಪ ಶಶಾಂಕ, ನಿನ್ನ ಮಗಳೇ ನೀ ನನ್ನ ಅಪ್ಪನ ಅಂತ ಕೇಳೋ ಸ್ಥಿತಿಲಿ ತಂದಿಟ್ಬಿಟ್ಟಿದ್ಯಾ. ನೀನು ಮಗಳಿಗೂ ತಂದೆ ಆಗಲಿಲ್ಲ. ಅವಳು ಹುಟ್ಟಿದಾಗಿಂದ ಒಂದು ದಿನ ನಿನ್ನ ಮುಖ ತೋರಿಸಿಲ್ಲ. ಈಗ ಸಡನ್ನಾಗಿ ಬಂದು ನಾನು ನಿನ್ನ ಅಪ್ಪ ಅಂದರೆ ಅವಳು ಒಪ್ಕೋಬೇಕಲ್ಲ. ಅವಳಿಗೂ ಸ್ವಲ್ಪ ಟೈಮ್ ಕೊಡಪ್ಪ, ಮತ್ತು ಅವಳ ಮೇಲೆ ಸಿಟ್ಟಾಗಬೇಡ. ನಾನು ಮಾಡಿರೋದು ತಪ್ಪಾಗಿದೆ. ನನ್ನ ಮಗಳಿಗೆ ನಾನೇ ಅಪ್ಪ ಅನ್ನೋದು ಗೊತ್ತಿಲ್ಲ. ಇನ್ನು ಒಂದು ಕ್ಷಣ ಕೂಡ ಅವಳನ್ನ ಬಿಟ್ಟಿರಲ್ಲ. ನನ್ನ ಜೀವ ಇರೋವರೆಗೂ ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ. ಹ್ಞೂ, ಏನವ ಹೇಳು ಗಿರಿಜಾ.
ಅಣ್ಣ, ನನಗೂ ಒಂದೇ ಮಗಳಿರೋದು, ನಿಮಗೆ ಒಂದು ಗಂಡು ಒಂದು ಹೆಣ್ಣು ಇದೆ. ಅವಳು ಹಾಸ್ಟೆಲ್ದಲ್ಲಿದ್ದಾಳೆ. ನಾನು ಕೇಳೋದಾದ್ರೆ ಇವನು ಗುಂಡ್ಯಾಗ ನನ್ನ ಮಗಳು ಪ್ರೀತಿನ ದೊಡ್ಡವಳಾದ್ಮೇಲೆ ತಂದ್ಕೋತೀರಾ ನನಗೆ? ಯಾಕಂದರೆ ಇಂಥ ನನ್ನ ಮಗಳಿಗೆ ಅತ್ತೆ ಆಗಿ ಬರಬೇಕು ನೀಲಾ ಅವರು ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಅಣ್ಣ. <laughs> ಗಿರಿಜಾ, ಏನು ಮಾತಾಡ್ತಾ ಇದೀಯ ನೀನು? ಅಲ್ಲ, ಅವು ಇನ್ನೂ ಚಿಕ್ಕ ಮಕ್ಕಳು, ಇನ್ನೂ ಅವಕ್ಕೆ ಉತ್ತರ ತಗೊಂಡೇ ತಿನ್ನಕ್ಕೆ ಬರಲ್ಲ. ನಾವು ಈಗಲೇ ಮದುವೆ ವಿಷಯ ಮಾತಾಡಬಾರ್ದು. ನಾಳೆ ಅವ್ರವ್ರ ಇಚ್ಛೆ ಅದು ಗಿರಿಜಾ. ನನ್ನ ಮಗನಿಗೆ ಇಷ್ಟ ಆಗಬೇಕು, ನಿನ್ನ ಮಗಳಿಗೆ ಇಷ್ಟ ಆಗಬೇಕು, ಒಪ್ಕೊಂಡ್ರೆ ಮದುವೆ ಮಾಡೋಣ. ಅದನ್ನು ಬಿಟ್ಟು ನಾವು ಈಗಲೇ ಮಾತುಕತೆ ಮಾಡಿ ಒಪ್ಪಂದ ಇಟ್ಕೊಳ್ಳೋದು ಸರಿಯಲ್ಲ. ನಮ್ಮ ಒಪ್ಪಂದಕ್ಕೆ ಅವ್ರ ಜೀವನ ಹಾಳು ಮಾಡೋದು ಸರಿಯಲ್ಲ. ನಿನ್ನ ಮಗಳಿಗೆ ಏನಾದರೂ ನಾಳೆ ದೊಡ್ಡವಳು ಆದಮೇಲೆ ನನ್ನ ಮಗ ಇಷ್ಟ ಆದರೆ, ನನ್ನ ಮಗನಿಗೆ ನಿನ್ನ ಮಗಳು ಇಷ್ಟ ಆದರೆ ನಮ್ಮದೇನು ಅಭ್ಯಂತರ ಇಲ್ಲಮ್ಮ. ಆದರೆ ಒಪ್ಪಂದ ಅಂತ ನಾನು ನಿನಗೆ ನನ್ನ ಮಗನ ನನ್ನ ಮನೆಗೆ ಇದು ನನ್ನ ಮಗನಿಗೆ ನಿನ್ನ ಮಗಳನ್ನ ತಂದ್ಕೋತೀನಿ ಅಂತ ನಾನು ಒಪ್ಪಂದ ಕೊಡಲ್ಲಮ್ಮ. ಅದು ಅವ್ರವ್ರ ಇಚ್ಛೆ. ನಾನು ಅವ್ರ ಮನಸ್ಸಿಗೆ ಕಟ್ಟು ಹಾಕೋಕ್ಕೆ ಈಗಿಂದನೇ ಸಾಧ್ಯ ಇಲ್ಲ. ಇಲ್ಲ ಅತ್ತಿಗೆ, ನಿನ್ನಂಥ ಅತ್ತೆನೇ ನನ್ನ ಮಗಳಿಗೆ ಬೇಕು, ನಿನ್ನಂಥ ಒಳ್ಳೆ ಅತ್ತೆನೇ ನನ್ನ ಮಗಳಿಗೆ ಬೇಕು ಅಂತ ನಾನು ಅನ್ಕೋತೀನಿ. ಕೆಟ್ಟವ್ರನ್ನೆಲ್ಲ ಬದಲು ಮಾಡೋ ನೀನು ನನ್ನ ಮಗಳಿಗೆ ಒಳ್ಳೆ ಅತ್ತೆ ಆಗ್ತೀಯ ಅನ್ನೋದು ನನಗೆ ಗೊತ್ತು. ಅದಕ್ಕೆ ಕೇಳ್ತಾ ಇದ್ದೀನಿ, ಮುಂದೆ ನಿನ್ನ ಮಗನಿಗೆ ನನ್ನ ಮಗಳನ್ನ ತಂದ್ಕೋತೀಯಾ? ಹುಚ್ಚಾಗಿ ಮಾತಾಡಬೇಡ ಗಿರಿಜಾ, ನೋಡೋಣ, ಅವ್ರವ್ರ ಇಷ್ಟ ಅಂತ ಹೇಳಿದ್ನಲ್ಲ, ಅವ್ರು ಒಪ್ಪಿದ್ರೆ ಮಾಡೋಕ್ಕೆ ನಾನು ರೆಡಿ, ನನಗೇನು ಅಭ್ಯಂತರ ಇಲ್ಲ. ನನ್ನ ಸೊಸೆ ದಂತದ ಗೊಂಬೆ ಆಗಿದ್ದಾಳೆ, ನಾನೇನಿಲ್ಲ ಅನ್ನಲ್ಲಪ್ಪ. ಆಯಿತು, ಒಪ್ಪಿದ್ರೆ ಮಾಡೋಣ, ಸರಿನಾ? ಸರಿ ಅದಕ್ಕೆ ರೀ, ಇದರಲ್ಲೇ ನಿಮ್ಮ ಅಭ್ಯಂತರ ಇಲ್ವಲ್ಲ?
ನಂದೇನೂ ಅಭ್ಯಂತರ ಇಲ್ಲ. ಹ್ಞೂ, ಏನೇನೂ ಇಲ್ಲ.
ಕತೆ ನೋಡಿದ್ರಲ್ಲ, ಹೇಗನ್ನಿಸ್ತು ಅಂತ ತಾಯಿಲ ತಬ್ಲಿ ಒಳಗೆ ಹೇಳಿ. ಇಷ್ಟೇ ತೋರಿಸಿದ್ದೀನಿ ಶಾರ್ಟಾಗಿ. ನಿನ್ನೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮದುವೆಗೆ ಹೋಗಿದ್ದೆ, ಹಂಗಾಗಿ ಮಂಗಳವಾರ ದಿನ ಪೂರ್ತಿ ವಿಡಿಯೋ ಆಗಲಿಲ್ಲ ನಿಮಗೆ. ಸೋಮವಾರ ಒಂದು ಎಪಿಸೋಡ್ ಅಷ್ಟೇ ಹಾಕಿದ್ದೆ. ಮದುವೆ ಇತ್ತು ರೀ ಬೆಳಗಾಮಲ್ಲಿ, ಮದುವೆಗೆ ಹೋಗಿದ್ವಿ. ಬರೋಷ್ಟರಲ್ಲಿ ಸಂಜೆನೇ ಆಗೋಯ್ತು, ಮನೆ ಕೆಲಸನೂ ಆಯಿತು. ಹಂಗಾಗಿ ನಿನ್ನೆ ತುಗುಡ್ಸ್ಕೊಂತ ತುಗುಡ್ಸ್ಕೊಂತ ಅಕ್ಕ ತಂಗಿ ಸೀರಿಯಲ್ ಒಂದು ಮಾಡಿದೆ, ಮಾಡಿಬಿಟ್ಟು ಬೆಳಗ್ಗೆ ಅಪ್ಲೋಡ್ ಮಾಡಿದ್ದೆ ನಾನು. ಈಗ ಬೆಳಗ್ಗೆನೆ ಏನು ಅಡುಗೆ ಮಾಡೋಕೆ ಹೋಗಲಿಲ್ಲ, ಸುಸ್ತಾಗಿತ್ತು ಸುತ್ತಾಡಿ ಸುತ್ತಾಡಿ. ಹಂಗಾಗಿ ಉಪ್ಪಿಟ್ಟೊಂದು ಮಾಡಿದ್ದೆ, ತಿಂದ್ಬಿಟ್ಟು ವಿಡಿಯೋ ಮಾಡಿದ್ರೆ ಆಯ್ತು ಅಂತ ಸ್ವಲ್ಪ ಚಿಕ್ಕದಾಗೆ ವಿಡಿಯೋ ಮಾಡಿದ್ದೀನಿ ಇದನ್ನು. ನಾಳೆಯಿಂದ ಹೊಸಾದು ಬರ್ತಾ ಇದೆ ತಾಯಿಲದ ತಬ್ಲಿ ಒಳಗೆ, ಹೊಸ ರೀತಿಯಲ್ಲಿ ತಾಯಿಲ ತಬ್ಲಿ ಬರ್ತಾ ಇದೆ. ಅದು ಹೇಗಂತಂದರೆ, ನನ್ನ ಮಗಳು ಹಾಸ್ಟೆಲಲ್ಲಿರೋಳು ಮದುವೆ ವಯಸ್ಸಿಗೆ ಬಂದಿರ್ತಾಳೆ, ನನ್ನ ಮಗ ಮದುವೆ ವಯಸ್ಸಿಗೆ ಬರ್ತಾನೆ, ಗಿರ್ಜನ ಮಗಳು ಮದುವೆ ವಯಸ್ಸಿಗೆ ಬಂದಿರ್ತಾಳೆ. ಹಾಗೆ ನಮ್ಮ ಮನೆ ತವರು ಮನೇಲಿ ನಮ್ಮ ಸಂಗೀತ ಅತ್ತಿಗೆ ಅದಾಳಲ್ಲ, ಅವ್ರ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು, ಅವು ಮದುವೆ ವಯಸ್ಸಿಗೆ ಬಂದಿರ್ತವೆ. ಎಲ್ಲರೂ ದೊಡ್ಡವರಾಗಿರ್ತಾರೆ. ಹಾಗೆ ಮನೆಗಳು ಪೂರ್ತಿ ಚೇಂಜ್ ಆಗಿರ್ತವೆ ಇವು ಬ್ಯಾಕ್ಗ್ರೌಂಡ್ಗಳೆಲ್ಲ. ಹಾಗೆ ನಾನು ಮಾತ್ರ ಹೀಗೆ ಇರ್ತೀನಿ, ಆದರೆ ನನ್ನ ಹೇರ್ ಸ್ಟೈಲ್ ಮಾತ್ರ ಸ್ವಲ್ಪ ಚೇಂಜ್ ಆಗಿರುತ್ತೆ ಅಷ್ಟೇ. ಹಾಗೆ ಗಿರ್ಜಾನು ಹಿಂಗೆ ಇರ್ತಾಳೆ, ಅವಳು ಏನು ಚೇಂಜ್ ಆಗಲ್ಲ, ಯಾಕಂದರೆ ಕ್ಯಾರೆಕ್ಟರ್ ನಾನು ಚೇಂಜ್ ಮಾಡೋಕ್ಕೆ ಬರಲ್ಲ. ಇದೇನು ಗಂಡು ಮಕ್ಳದ್ದು ಇರುತ್ತಲ್ಲ ಕ್ಯಾರೆಕ್ಟರು, ಅವರು ಹಿಂಗೆ ಇರ್ತಾರೆ. ತಲೆ ಕೂದಲು ಬೆಳಗ, ಮೀಸೆ ಬೆಳಗ ಮಾಡ್ಬೋದು. ಅದನ್ನು ಬಿಟ್ಟರೆ ನಮ್ಮನ್ನ ಕ್ಯಾರೆಕ್ಟರ್ ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ನಮ್ಮ ಕ್ಯಾರೆಕ್ಟರ್ಗಳು ಹೀಗೆ ಇರ್ತವೆ. ನಾನು ನನ್ನ ಮಗಳು ಅನ್ನ ಅದ್ರಾಗ ಹಿಂಗೆ ತೋರಿಸಿದ್ನಲ್ಲ, ಆದರೆ ನನ್ನ ಮಗಳನ್ನ ಇನ್ನು ಬೇರೆ ರೀತಿ ಒಂಥರ ಹೀರೋಯಿನಿ ಸ್ಟೈಲಲ್ಲಿ ತೋರಿಸ್ಬೇಕು. ನನ್ನ ಮಗಳು ತೊಗೊಂಡಿರೋ ಕ್ಯಾರೆಕ್ಟರ್ ಒಳಗೆ ಅವಳಿಗೆ ಬಟ್ಟೆ ಚೇಂಜ್ ಮಾಡೋಕ್ಕೆ ಬರಲ್ಲ, ಆಮೇಲೆ ಅವಳಿಗೆ ಯಾವುದು ಹೇರ್ ಸ್ಟೈಲ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾನು ನನ್ನ ಮಗಳನ್ನ ಒಂಥರ ಲುಕ್ ಚೇಂಜೇ ಇರಬೇಕು, ಆ ರೀತಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನನ್ನ ಮಗಳನ್ನ ನೋಡ್ತಾ ಹೋಗಿ ಹೇಗೆ ಬರ್ತಾಳೆ ಅಂತ. ಈಗಂತೂ ಹಾಸ್ಟೆಲಲ್ಲಿ ಇದ್ದಾಳೆ. ಇನ್ನು ಮುಂದೆ ನನ್ನ ಮಗ, ಆಮೇಲೆ ಎಲ್ಲರೂ ಲೈಫೇ ಚೇಂಜ್ ಆಗುತ್ತೆ ರೀ. ಹೊಸ ತಾಯಿಲೆ ತಬ್ಲಿ ಹೊಸ ತಿರುವು ತೊಗೊಂಡು ಇಪ್ಪತ್ತು ವರ್ಷದ ನಂತರ ಅಂತ ಬರ್ತಾ ಇದೆ. ಎಲ್ಲರೂ ಮಿಸ್ ಮಾಡಿದೆ ನೋಡ್ರಿ. ಇಷ್ಟು ದಿನ ನಮ್ಮ ಸ್ಟೋರಿ ನೋಡಿದ್ರಿ, ಇನ್ನು ನಮ್ಮ ಮಕ್ಕಳ ಸ್ಟೋರಿ ನೋಡ್ರಿ. ನಮ್ಮ ಮಕ್ಕಳ ಕಾಲಕ್ಕೆ ನಮ್ಮ ಮೊಮ್ಮಕ್ಕಳಾದ್ಮೇಲೆ ಇದು the end ಆಗುತ್ತೆ. ಆಮೇಲೆ ಮತ್ತೆ ಒಂದು ಹೊಸ ಸ್ಟೋರಿ ಥರನ. ಈಗ ತಾಯಿಲೆ ತಬ್ಲಿ ಹೊಸ ತಿರುವಿನಲ್ಲಿ ಬರ್ತಾ ಇದೆ ನಾಳೆಯಿಂದ. ತಪ್ಪದೆ ಮಿಸ್ ಮಾಡಿದೆ ನೋಡಿ. ಇವತ್ತು ಸಾಯಂಕಾಲನೇ ಆದರೆ ಮಾಡ್ತೀನಿ, ಯಾಕಂದರೆ ಬ್ಯಾಕ್ಗ್ರೌಂಡ್ಗಳು ಎಲ್ಲ ನೀವು ತಗೋಬೇಕಲ್ರಿ. ನಾವು ಎಲ್ಲಾನು ಅವನ್ನ ಬ್ಯಾಕ್ಗ್ರೌಂಡ್ಗಳು ಡೌನ್ಲೋಡ್ ಮಾಡ್ಕೋಬೇಕು, ಅವು ಕ್ಯಾರೆಕ್ಟರ್ಗಳು ಎಲ್ಲ ಮಾಡ್ಕೋಬೇಕ್ರಿ ನಾವು. ಇನ್ನು ಕ್ಯಾರೆಕ್ಟರ್ಗಳು ಅಂದರೆ ನನ್ನ ಗಂಡಂದು, ಶೇ ಗಿರ್ಜಾನ್ ಗಂಡಂದು, ನಮ್ಮ ಅಣ್ಣಂದು ಎಲ್ಲ ಈ ರೀತಿ ಗಂಡು ಮಕ್ಕಳದು ಕ್ಯಾರೆಕ್ಟರ್ಗಳನ್ನ ಸ್ವಲ್ಪ ಚೇಂಜ್ ಮಾಡ್ಬೇಕ್ರಿ. ಅವ್ರು ವಯಸ್ಸಾದಂಗೆ ಮಾಡ್ಬೇಕು. ನಾನು ನೋಡ್ತಾ ಹೋಗಿ ನಿಮ್ಗೆಲ್ಲರದು ಹೆಸರು ಹೇಳ್ತಾ ಹೋಗ್ತೀನಿ, ಮುಂದೆ ಗೊತ್ತಾಗುತ್ತೆ. ಇವತ್ತಿನ ಸಾಯಂಕಾಲ ವಿಡಿಯೋದಲ್ಲಿ ಆದರೆ ಮಾಡ್ತೀನಿ, ಇಲ್ಲಾಂದರೆ ಅಕ್ಕ ತಂಗಿ ಎಪಿಸೋಡ್ನ ಎರಡು ಎರಡು ಹಾಕ್ತೀನಿ, ನೋಡ್ತಾ ಹೋಗಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ ನಾಳೆಯಿಂದ, ನೋಡ್ತಾ ಹೋಗಿ. Thank you. Pallavi, ನಿನ್ನಿಂದ ತುಂಬ ಉಪಕಾರ ಆಯ್ತವ. ಮನೆ ಇಲ್ದವ್ರಿಗೆ ಮನೆ ಕೊಟ್ಟೆ. ನಮ್ಗೆ ಹೆಂಗೋ ಬೆಂಗಳೂರಲ್ಲಿ ಬಾಡಿಗೆ ಮನೆ ಸಿಕ್ಕಿದೆ, ನಾವು ಅಲ್ಲೇ ಹೋಗ್ತೀವಿ, ಇನ್ನು ಮುಂದೆ ಅಲ್ಲೇ ಇರ್ತೀವಿ. ಹ್ಞೂ ಚೆನ್ನಾಗಿರು. ಯಾವಾಗಾದ್ರೂ ಬೆಂಗಳೂರು ಬಂದರೆ ಬಾ ಪಲ್ಲವಿ. ಸರಿ ಆಯಿತು ನೀಲ, ನೀನು ಮಾಡಿರೋ ಸಹಾಯಕ್ಕೆ ನಾನು ಇಷ್ಟು ಮಾಡದೇ ಇರ್ತೀನಿ. ನೀವೇನು ಭಾಳ ದಿನ ಇದ್ರ? ಒಂದೆರಡು ದಿನ ಇದ್ರಿ ಅಷ್ಟೇ. ನೀವು ಮಾಡಿದಿರೋ ಸಹಾಯಕ್ಕೆ ನಾನು ಇಷ್ಟು ಮಾಡ ಮಾಡಲ್ಲ ಅಂದರೆ ನನಗೆ ಆ ದೇವ್ರ ಮೆಸ್ತಾನೇನೆ. ಸರಿ, ಹೋಗಿ ಬನ್ನಿ, ಹುಷಾರಾಗಿರಿ. ಹ್ಞೂ ಸರಿ ಪಲ್ಲವಿ, ನಾವು ಹೋಗಿ ಬರ್ತೀವಿ.
ಹೋಗಿ ಬರ್ತೀವಿ ತಂಗಿ, ಹುಷಾರು. ಏನು ನಿನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸು.
ಸರಿ ಅಣ್ಣ, ಆಯಿತು, ಚೆನ್ನಾಗಿ ಓದಿಸ್ತೀನಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಣ್ಣ. ಪಲ್ಲವಿ ಅಕ್ಕ, ನಾನು ಹೋಗಿ ಬರ್ತೀನಿ. ನಾನು ಇನ್ನು ಮುಂದೆ ನನ್ನ ಗಂಡನ ಮನೇಲಿ ಹೋಗಿ ಜೀವನ ಮಾಡಬೇಕು ಅಂತ ಆಸೆ. ಹೋಗಿ ಬರ್ತೀನಿ ಪಲ್ಲವಿ ಅಕ್ಕ. ಹೋಗಿ ಬಾಮ, ಹುಷಾರು. ಪಲ್ಲವಿ ಕ್ಯಾರೆಕ್ಟರ್ ಇಲ್ಲಿಗೆ ಎಂಡ್ ಆಗುತ್ತೆ. ಪಲ್ಲವಿದೇನು ಜಾಸ್ತಿ ತೋರಿಸಿಲ್ಲ, ಆದರೂ ಇಲ್ಲಿಗೆ ಎಂಡ್ ಆಗುತ್ತೆ ರೀ. ಹಂಗೆ ಅದರೊಳಗೆ ಜ್ಯೋತಿ ಇತ್ಲಲ್ಲ, ಜ್ಯೋತಿ ಜ್ಯೋತಿ ಮನೆ ಅತ್ತೆ ಅವ್ರದ್ದು ಎಂಡ್ ಆಗುತ್ತೆ. ಯಾಕಂದ್ರೆ ಅವ್ರದ್ದು ಅಷ್ಟೊಂದು ಇಂಟ್ರೆಸ್ಟಾಗಿ ಬರ್ತಾ ಇಲ್ಲ, ಕತೆ ಏನು ಮಾಡಬೇಕು ಅಂತ ನಂಗೆ ಅವ್ರು ತಿಳಿತಾ ಇಲ್ಲ. ಹಾಗೆ ಅವ್ರದ್ದು ಎಂಡ್ ಆಗುತ್ತೆ. ರತ್ನ ಅವ್ರ ಫ್ಯಾಮ್ಲಿದು ಇರುತ್ತೆ. ಜ್ಯೋತಿ ಅವ್ರದ್ದು ಜಾಸ್ತಿ ತೋರ್ಸೋಕೆ ಹೋಗಲ್ಲ. ಏನಾದರೂ ಅನಿವಾರ್ಯ ಇದ್ದರೆ ಜ್ಯೋತಿ ತವ್ರ ಮನೆಗೆ ಬಂದಾಗ ಮಾತ್ರ ತೋರಿಸ್ತೀನಿ ಜ್ಯೋತಿದು, ಇಲ್ಲಾಂದರೆ ಇಲ್ಲ. ಸುಮು ಅವ್ರ ಫ್ಯಾಮ್ಲಿ, ನೀಲಾ ಅವ್ರ ಫ್ಯಾಮ್ಲಿ, ಆಮೇಲೆ ಸಂಗೀತ ಅವ್ರ ಫ್ಯಾಮ್ಲಿ ಅಂತೂ ಇದ್ದೇ ಇರುತ್ತೆ. ಅದೇ ಮೇನ್ ಇರೋದಲ್ವಾ, ಸಂಗೀತ ನೀಲ ಇದೇ ಮೇನು. ಗಿರ್ಜನ್ ಫ್ಯಾಮ್ಲಿ, ಗಿರ್ಜಾ ಅಂತೂ ಈಗ ತೋರಿಸಿದ್ದಾಯಿತು. ಅವಳು ಏನಾದರೂ ನೀಲಾ ಅವ್ರ ಮನೆಗೆ ಬಂದಾಗ ಮಾತ್ರ ಗಿರ್ಜನ್ದು ಕ್ಯಾರೆಕ್ಟರ್ನ ತೋರಿಸ್ತೀನಿ ಹೊರತು ಗಿರ್ಜನ್ ಫ್ಯಾಮ್ಲಿ ತೋರ್ಸಕ್ಕೆ ಹೋಗಲ್ಲ, ಸರಿನಾ? Thank you. ಅಂದರೆ ನಿಮಗೆ ಡಿಸ್ಟರ್ಬ್ ಆಗುತ್ತಲ್ವಾ, ಭಾಳ ಭಾಳ ಕ್ಯಾರೆಕ್ಟರ್ಗಳಾದರೆ ಇವ್ರು ಯಾರು ಇವ್ರು ಯಾರು ಇವ್ರು ಯಾರು ಅಂತ ಹೊಸದಾಗಿ ನೋಡೋರಿಗೆ ಕನ್ಫ್ಯೂಸ್ ಆಗಬಾರ್ದಲ್ವಾ. ಹೊಸ ತಿರುವಿನಲ್ಲಿ ಬರ್ತಾ ಇದೆ ತಾಯಿ ಇಲ್ಲದ ತಬ್ಬಲಿ, ನೋಡ್ತಾ ಹೋಗಿ.